ಮಾತಾಡ್ತಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿರ್ತೀರಾ ಅನ್ಕೊತೀನಿ. ಇವಾಗ ಟೈಮ್ ಬಂದು ಏಳು ಕಾಲಾಗೈತೆ, ಅಂದರೆ ಏಳು ಹದಿಮೂರು ಟೈಮ್ ಇವಾಗ. ಬೆಳಿಗ್ಗೆ ಎದ್ದು ಕಾಫಿ, ಒಂದು ಲೋಟ ಕಾಫಿ ಕುಡ್ಕೊಂಡು ಒಂದು ಲೋಟ ಕಾಫಿ ಕುಡಿದು ಇವಾಗ ಅರಿಶಿನ ಬೇಯಿಸೋಕ್ಕೆ ಅಂತ ಹೋಗ್ತಾ ಇದ್ದೀನಿ. ಅಂದರೆ ಕತ್ತಾಕಿದ್ದಾರೆ ಒಲೆನ, ಅದನ್ನು ನೋಡ್ಕೊಬೇಕು ಇವಾಗ ನಾನು ತೋರಿಸ್ತೀನಿ ರೀ. ಬೇಯಕ್ಕೆ ಇಟ್ಟಿದ್ದಾರೆ. ಮಸಿ ಕಟ್ಟಬೇಕಿತ್ತು ತಪ್ಪಲೆಗೆ, ಹ್ಞೂ ನಾವು ಒಳಗೆ ಸೇರ್ಕೊಂಡಿಲ್ಲಾಗಿ ಕಟ್ಟಿಲ್ಲ. ಅರಿಶಿನ ಇದು ಇನ್ನೂ ಕಾವು ಬಂದಿಲ್ಲ. ಇಲ್ಲಿ ಅರಿಶಿನ ನೋಡಿದ್ರೆ ಶುಂಠಿ ಥರ ಕಾಣುತ್ತಲ್ವ, ಆದರೆ ಅರಿಶಿನ ಎಷ್ಟು ದಪ್ಪ ಇರೋ ಅರಿಶಿನ ಬೆಂದು ಬಿಸಿಲಲ್ಲಿ ಒಣಗಿಸಿ ಇದು ಮಾಡಿದ್ರೆ ಇಷ್ಟೇ ದಪ್ಪ ಆಗುತ್ತೆ. ಇದು ಸ್ವಲ್ಪ ಹಿಡಿಲಿಲ್ಲ, ದೊಡ್ಡ ಪಾತ್ರೆ ಮೇಲೆ ಎತ್ತಿಟ್ಬಿಟ್ಟಿದ್ವಿ. ಇನ್ನೊಂದು ಸ್ವಲ್ಪ ಸರಿ ತೋರಿಸ್ತೀನಿ. ಇದು ನೆಕ್ಸ್ಟ್ ಪಾರ್ಟಲ್ಲಿ ಬೇಯಿಸ್ಬೇಕು, ಇನ್ನೊಂದು ಸಲ ಬೇಯಿಸ್ಬೇಕು ಇದನ್ನು. ಅದು ಹಪ್ಪಳ ಅದೆಲ್ಲ ಬೆಂದಾದಮೇಲೆ ಇಳಿಸ್ಬಿಟ್ಟು ನೆಕ್ಸ್ಟ್ ಇದನ್ನು ಬೇಯಿಸ್ಬೇಕು. ಟೈಮ್ ಬಂದು ಹತ್ತುವರೆ ಆಯಿತು. ಹತ್ತುವರೆ ಆದಮೇಲೆ ನಾವು ಅದೇ ಆವಾಗಲೇ ಹೇಳಿದ್ದಲ್ವ, ಒಂದು ಒಬ್ಬೆ ಬೇಯಿಸ್ತಿದ್ದೀವಿ ಅಂತ, ಇನ್ನೊಂದು ಒಬ್ಬೆ ಐತೆ ಅಂತ. ನೋಡಿ, ಒಂದೊಬ್ಬೆ ಬೇಯಿಸಿ ಈಗ ಹಾರ ಹಾಕಿದ್ದೀವಿ. ಈ ಥರ ಬೇಯಿಸಿದ್ದೀನಿ. ಮತ್ತು ಅಲ್ಲಿ ಇನ್ನೊಂದು ಒಬ್ಬೆ ಬೇಯಕ್ಕೆ ಇಟ್ಟಿದ್ದೀವಿ. ತಿಂಡಿ ಅದು ಏಳುವರೆಯಿಂದ ಹತ್ತುವರೆ ತನಕ ಬೆಂದೈತೆ. ಪುನಃ ಈ ಒಬ್ಬೆ ಬೇಯೋಷ್ಟರಲ್ಲಿ ಹ್ಞೂ ಒಂದು ಎಂಟು ಗಂಟು ಒಂದು ಹನ್ನೆರಡು ಗಂಟೆ ಆಗತ್ತೆ ಅನಿಸುತ್ತೆ. ನಾನಿವಾಗ ಮುಖ ತೊಳ್ಕೊಂಡು ಊಟ ಮಾಡಬೇಕು, ಹೊಟ್ಟೆ ಹಸಿತಾ ಇದೆ. ಮನೇಲಿ ನಾಷ್ಟ ಪುಳಿಯೋಗರೆ, ಎರಡು ಹಪ್ಪಳ, ಒಂದಿಷ್ಟು ಖಾರ ನಂಚ್ಕೊಳ್ಳೋಕ್ಕೆ. ಬರೀ ಹಲ್ಲುಜ್ಕೊಂಡು ತಿನ್ಕೊತಾ ಇದ್ದೀನಿ. ಬನ್ನಿ ತಿಂಡಿ ತಿನ್ನೋರಂತೆ. ಇಷ್ಟಾಯಿತು ಟೋಟಲು. ನೋಡಿ, ಬೇಯಿಸಿ ಒಣಗಿ ಹಾಕಿದ್ದೀವಿ ಬಿಸಿಲಲ್ಲಿ, ನೆರಳು ಬಂದ್ಬಿಟ್ಟೈತೆ ಆವಾಗಲೇ. ಮುರಿದ್ರೆ ಒಳಗಡೆ ಈ ಕಲರ್ ಆಯ್ತು ನೋಡಿ. ಚೆನ್ನಾಗಿ ಬಿಸಿಲಲ್ಲಿ ಒಣಗಿದ್ಮೇಲೆ ಇದನ್ನು ಉಜ್ಜಬೇಕು, ಆವಾಗ ಅರಿಶಿನ ಆಗುತ್ತೆ. ಇವಾಗ ಉಜ್ಜಕ್ಕೋದ್ರೆ ಎಲ್ಲ ಸಮದೋಗ್ಬಿಡುತ್ತೆ.